ನಮಸ್ಕಾರ. ಬಂಡಾರ ಪ್ರಕಾಶನದಿಂದ ಕಾವ್ಯ ಕರ್ನಾಟಕ ಅನ್ನೋ ಹೆಸರಿನಲ್ಲಿ ನಾವು ಪ್ರಾಯೋಗಿಕ ವಿಮರ್ಶೆ ಮಾದರಿಯ ಉಪನ್ಯಾಸಗಳನ್ನು ಕನ್ನಡ ಕವನಗಳ ಮೇಲೆ ಮಾಡ್ತಾ ಇದ್ದೀವಿ. ಈಗ ಹೊಸಗನ್ನಡದ ಮೂವತ್ತು ಕವನಗಳ ಮೇಲೆ ಮೂವತ್ತು ವಿದ್ವಾಂಸರು ಉಪನ್ಯಾಸಗಳನ್ನು ನೀಡಿದ್ದಾರೆ. ಈ ಉಪನ್ಯಾಸಗಳ ಮೂಲಕ ಒಟ್ಟು ಕನ್ನಡ ಕವನದ ಓದು, ಕನ್ನಡ ಕವನ, ಕವನದ ಓದು, ಸಾಹಿತ್ಯ ವಿಮರ್ಶೆ, ವಿಮರ್ಶೆಯ ಸೈದ್ಧಾಂತಿಕತೆ, ಹೀಗೆ ಹಲವಾರು ಆಯಾಮಗಳಲ್ಲಿ ಚರ್ಚೆಗಳು ಕರ್ನಾಟಕದ ತುಂಬ ಬೆಳೀತಾ ಬಂದಿರುವಂತಹದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಇದೊಂದು ತುಂಬ ಖುಷಿಯ ಒಂದು ವಿಚಾರ. ಇದರಲ್ಲಿ ಉಪನ್ಯಾಸ ನೀಡಿದ ವಿದ್ವಾಂಸರುಗಳು ಮಾತ್ರವಲ್ಲದೇನೆ ಬೇರೆ ಇನ್ನೂ ಹಲವು ಜನ ವಿದ್ವಾಂಸರುಗಳು ಚರ್ಚೆ ಮಾಡ್ತಾ ಇರುವಂಥದ್ದು ಸಂತೋಷ ತಂದಿದೆ. ಸೊ ಹಾಗಾಗಿ ಈಗ ನಾವು ಎರಡನೆಯ ಹಂತಕ್ಕೆ, ಅಂದರೆ ಕಾವ್ಯ ಕರ್ನಾಟಕ ಸರಣಿಯ ಎರಡನೇ ಹಂತಕ್ಕೆ ಬರ್ತಾ ಇದ್ದೀವಿ. ಈ ಸರಣಿಯಲ್ಲಿ ನಾವು ಅಂದುಕೊಂಡ ಹಾಗೆ ಒಟ್ಟು ಒಂದು ನೂರು ಉಪನ್ಯಾಸಗಳನ್ನು ಹಾಕ್ಕೊಂಡಿದ್ದೀವಿ. ಎರಡನೇ ಭಾಗವಾಗಿ ಹಳಗನ್ನಡದ ಇಪ್ಪತ್ತು ಪದ್ಯಗಳನ್ನು, ಕವನಗಳನ್ನು ನಾವಿಲ್ಲಿ ತಗೊಳ್ತಾ ಇದ್ದೀವಿ. ಸಾಮಾನ್ಯವಾಗಿ ಒಂದು ಅಂಶ ನಮ್ಮ ಕನ್ನಡ ಕಾವ್ಯ ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬ ಸ್ಪಷ್ಟವಾಗಿ ಕಾಣುವಂಥದ್ದೇನು ಅಂತಂದರೆ, ನಾವು ಹಳಗನ್ನಡ ಮತ್ತು ಹೊಸಗನ್ನಡ ಅನ್ನೋ ಎರಡು ಕ್ರಮಗಳನ್ನೇನು ಮಾಡ್ಕೊಂಡ್ಬಿಟ್ಟಿದ್ದೀವಲ್ಲ, ಅದು ಕಾಲಘಟ್ಟದ ಮತ್ತು ಬೇರೆ ಬೇರೆ ಅನೇಕ ಕಾರಣಗಳಿಗೆ ಅದು ಸರಿ ಇರಬಹುದು. ಆದರೆ ಅವುಗಳನ್ನು ಓದುವ ಕ್ರಮದಲ್ಲಿಯೂ ಕೂಡ ಭಿನ್ನತೆಗಳನ್ನೇ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು ಹಲವಾರು ಸಾಹಿತ್ಯ ಸಿದ್ಧಾಂತಗಳನ್ನು, ವಿಮರ್ಶಾ ಸಿದ್ಧಾಂತಗಳನ್ನು ಮಾತಾಡ್ತಾ ಇದ್ದೀವಿ. ಅವುಗಳನ್ನು ಹೊಸಗನ್ನಡಕ್ಕೆ ಅನ್ವಯಿಸಿ ನೋಡುವ ಹಾಗೆ ಹಳಗನ್ನಡಕ್ಕೆ ಅನ್ವಯಿಸಿ ನೋಡುವಂತಹದ್ದು ಸಾಮಾನ್ಯವಾಗಿ ಕಾಣೋದಿಲ್ಲ. ಕೆಲವು ಖಂಡಿತವಾಗಿಯೂ ಕೆಲವೊಂದು ಪ್ರಯತ್ನಗಳಾಗಿವೆ. ಆದರೆ ಆ ಒಂದು ಬೇರೆತನ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ನಮಗೆ ಹಳಗನ್ನಡ ಓದೋದಕ್ಕೆ ಬೇರೆ ಟೂಲ್ಸು, ಹೊಸಗನ್ನಡ ಓದೋದಕ್ಕೆ ಇನ್ನೂ ಬೇರೆ ಟೂಲ್ಸು ಅನ್ನುವಂಥದ್ದು. ಅಫ್ಕೋರ್ಸ್ ಪ್ರತಿಯೊಂದು ಸಾಹಿತ್ಯ ಭಿನ್ನವಾದ ಟೂಲ್ಗಳನ್ನು ಬಯಸುತ್ತೆ ಅನ್ನೋದು ನಿಜ. ಆದರೆ ಅದಲ್ ಅದೆಲ್ಲದರ ಆಚೆಗೂ ಕೂಡ ಕೆಲವು ಕಾಮನ್ ಟೂಲ್ಸ್ ಅನ್ನುವಂಥವುಗಳು ನಮಗೆ ಇರಬೇಕಾಗುತ್ತೆ ಮತ್ತು ಆ ಆ ಪ್ರಯೋಗಗಳನ್ನು ಮಾಡಿ ನಾವು ನೋಡಬೇಕಾಗತ್ತೆ. ಆವಾಗ ಹಳಗನ್ನಡವನ್ನು ಹೊಸಗನ್ನಡವನ್ನು ಬೇರೆ ರೀತಿಯಲ್ಲಿ ನಮಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾ ಅಂತ ಗೊತ್ತಾಗಬಹುದು, ಗೊತ್ತಿಲ್ಲ. ಬಟ್ ಎನಿಹೌ, ನಾವೀಗ ಈ ಪ್ರಾಯೋಗಿಕ ವಿಮರ್ಶೆ ಅನ್ನುವಂಥದ್ದನ್ನು ಸುಮಾರಾಗಿ ನಾವು ಅಂದ್ಕೊಂಡಿದ್ದೀವಿ. ನಾವು ಆರಂಭದಲ್ಲಿನೇ ಹೇಳಿದ ಹಾಗೆ ಯುರೋಪಿನಲ್ಲೋ ಅಥವಾ ಇನ್ನೆಲ್ಲೋ ಈ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಬೆಳೆಸಿದಂಥ ಸಿದ್ಧಾಂತಗಳನ್ನೇ ನಾವು ನೇರವಾಗಿ ಇವತ್ತು ಪ್ರಾಯೋಗಿಕ ವಿಮರ್ಶೆ ಅಂತ ತೆಗೆದುಕೊಳ್ಳುವ ಅವಶ್ಯಕತೆ ಖಂಡಿತವಾಗಿಯೂ ಇಲ್ಲ. ಯಾಕಂದರೆ ಯಾವುದೇ ಒಂದು ಸಿದ್ಧಾಂತ ಒಂದು ಕಾಲ ಘಟ್ಟದಲ್ಲಿ ಆ ಕಾಲದ ಅವಶ್ಯಕತೆಯ ಅನಿವಾರ್ಯತೆಗಳ ಮತ್ತು ಆಲೋಚನೆಯ ನಡುವೆ ಹುಟ್ಟಿರುವಂಥದ್ದು.
ಪ್ರತಿಯೊಂದು ಸಿದ್ಧಾಂತವೂ ಕೂಡ ಏನಾಗ್ತಾ ಇರುತ್ತೆ, ಕಾಲಕಾಲಕ್ಕೆ ತಾನು ಬೆಳೀತಾ ಇರುತ್ತೆ. ಸೊ ಪ್ರಾಯೋಗಿಕ ವಿಮರ್ಶೆ ತುಂಬ ಬೆಳೆದು ಹೋಗಿದೆ, ಬೇರೆ ಬೇರೆ ಹಲವಾರು ಆಯಾಮಗಳನ್ನು ಅದು ಪಡೆದುಕೊಂಡಾಗಿದೆ. ಆ ಹೆಸರನ್ನು ನಾವು ಬಳಸ್ಕೊಳ್ತಾ ಇದ್ದೀವಿ, ಆದರೆ ನಮ್ಮದೇ ಆದ ಆಲೋಚನೆಗಳನ್ನು ನಾವು ಅದರಿಂದ ಇಟ್ಟಿರುವಂಥದ್ದನ್ನು ಪ್ರಾಯೋಗಿಕ ವಿಮರ್ಶೆಯ ಆಲೋಚನೆಗಳಿಗೆ ಹೊಂದಿಕೊಳ್ಳುವಂಥ ನಮ್ಮ ಆಲೋಚನೆಗಳನ್ನು ನಾವು ಹಂಚ್ಕೊಂಡಿದ್ವಿ. ಸೊ ಈಗ ಅದೇ ಆಲೋಚನೆಗಳನ್ನು ಇಟ್ಟುಕೊಂಡು ಹಳಗನ್ನಡದ ಕಾವ್ಯಗಳನ್ನು ಓದಿದರೆ ಹೇಗಿರುತ್ತೆ ಅಂತನ್ನುವಂಥದ್ದು ಈಗ ನಾವು ಎರಡನೇ ಭಾಗದಲ್ಲಿ ನೋಡ ನೋಡ್ತೀವಿ. ಇದರಲ್ಲಿ ಈಗ ಹೊಸಗನ್ನಡ ಅಂದಾಗ ನಾವು ಕವನಗಳನ್ನ ತಗೊಂಡ್ವಿ, ಬಟ್ ಈಗ ಹಳಗನ್ನಡ ಅಂದಾಗ ಆ ರೀತಿಯ ಕವನಗಳನ್ನ ತೆಗೆದುಕೊಳ್ಳೋದು ಎಲ್ಲ ಕಡೆ ಸಾಧ್ಯವಿಲ್ಲ. ತತ್ವಪದದ ಸಂದರ್ಭದಲ್ಲಿ, ಕೀರ್ತನೆಯ ಸಂದರ್ಭದಲ್ಲಿ ಮತ್ತು ವಚನದ ಸಂದರ್ಭದಲ್ಲಿ ಹಾಗೆ ಬಿಡಿ ಬಿಡಿಯಾದ ಕವನಗಳನ್ನು, ಪದ್ಯಗಳನ್ನು ಅಥವಾ ಬಿಡಿಯಾದ ಸಾಲುಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ವಚನವನ್ನು ಇಲ್ಲಿ ಪದ್ಯ ಅಂತ ನಾವು ತೆಗೆದುಕೊಂಡಿದ್ದೀವಿ. ಅಂದರೆ ಜನರಲ್ಲಾಗಿ ವಚನವನ್ನು ಪದ್ಯ ಅಂತಲೇ ಪರಿಗಣಿಸಿರೋದ್ರಿಂದ ನಾವು ಕೂಡ ಇಲ್ಲಿ ಏನು ಮಾಡಿದ್ದೀವಿ, ಅದನ್ನು ಪದ್ಯ ಅಂತ ಇದರಲ್ಲಿ ತಗೊಂಡಿದ್ದೀವಿ. ಆದರೆ ಚಂಪು ಕಾವ್ಯದ ಸಂದರ್ಭದಲ್ಲಿ, ಸಾಂಗತ್ಯದ ಸಂದರ್ಭದಲ್ಲಿ, ಷಟ್ಪದಿಯ ಸಂದರ್ಭದಲ್ಲಿ, ಕಂದದ ಸಂದರ್ಭದಲ್ಲಿ ನಮಗೆ ಹೀಗೆ ಬಿಡಿಯಾದ ಬರವಣಿಗೆ ಒಂದು ಸಿಗೋದಿಲ್ಲ. ಅಂತಹ ಸಂದರ್ಭದಲ್ಲಿಯೂ ಕೂಡ ನಾವೇನು ಮಾಡಿದ್ದೀವಿ, ನಾವು ನಮ್ಮ ವಿದ್ವಾಂಸರಿಗೆ ಕೇಳ್ಕೊಂಡಿರೋದೇನು ಅಂತಂದರೆ ಒಂದು ಪದ್ಯವನ್ನು ತೆಗೆದುಕೊಳ್ಳಿ ಅಂತ. ರಗಳೆಯಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಒಂದು ಪೀಸ್ ಅಂತ ಎತ್ತು ಹಾಕೋಕೆ ಬರದೇ ಇರೋದ್ರಿಂದ ಒಂದು ರಗಳೆಯ ಒಂದು ಭಾಗವನ್ನು ತೆಗೆದುಕೊಳ್ಳಿ ಅಂತ ಕೇಳಿದ್ವಿ. ಇಡೀ ರಗಳೆ ಅಲ್ಲ, ಯಾಕಂದರೆ ಅದು ನಮ್ಮ ಪ್ರ ಒಂದು ಸಣ್ಣ ಉಪನ್ಯಾಸಕ್ಕೆ ಅದು ಹಿಡಿಯುವಂಥದ್ದಲ್ಲ, ತುಂಬ ದೊಡ್ಡದಾಗಿ ಹೋಗ್ಬಿಡುತ್ತೆ. ಸೊ ಈ ಕಾರಣ ಈ ರೀತಿಯ ಒಂದು ಅಂಶಗಳನ್ನ ಇಟ್ಕೊಂಡು ಒಂದು ಪದ್ಯವನ್ನು ನಾವು ಹೇಗೆ ನೋಡಬಹುದು, ಅಲ್ಲಿ ಬಳಕೆ ಅಫ್ಕೋರ್ಸ್ ಅನಿವಾರ್ಯವಾಗಿ ಕತೆ ಇರುವಂಥ ಸಂದರ್ಭದಲ್ಲಿ ನಾವು ಹಿನ್ನೆಲೆಯ ಒಂದು ನೆರವನ್ನು ತೆಗೆದುಕೊಳ್ಳಬೇಕಾಗಬಹುದು. ಆದರೆ ಇವತ್ತು ನಾವು ಆರಂಭದಲ್ಲಿ ಹೇಳಿದ ಹಾಗೆ ಬಹಳ ಮುಖ್ಯವಾಗಿ ನಮಗಿರೋ ಒಂದು ಆಸಕ್ತಿ ಏನು ಅಂತಂದರೆ, ಇವತ್ತು ಕವನದ ಓದು ಓದು ಅನ್ನುವಂಥದ್ದೇನಿದೆಯಲ್ಲ ಅದಕ್ಕೆ ಸಹಾಯಕವೋ ಪೂರಕವೋ ಆಗಿರುವಂಥ ಕೆಲವೊಂದು ಮಾದರಿಗಳನ್ನು ಅನ್ನಬಹುದಾದಂಥ ಉಪನ್ಯಾಸಗಳನ್ನ ಕೊಡೋ ಉದ್ದೇಶ ಇಲ್ಲಿದೆ. ಈ ಭಾಗದಲ್ಲಿ ಹಳಗನ್ನಡ ಪದ್ಯಗಳನ್ನು ನಾವು ಹೇಗೆ ಓದ್ತೀವಿ, ಅದನ್ನು ಪದಗಳನ್ನು ಪ್ರತ್ಯಯಗಳನ್ನು ಹೇಗೆ ಗುರುತಿಸಬಹುದು, ಪದಗಳ ಅರ್ಥಗಳನ್ನು ಹೇಗೆ ನೋಡ್ಬೋದು, ಅಲ್ಲಿರುವಂಥ ಛಂದಸ್ಸಿರ್ಬೋದು, ಮೀಮಾಂಸೆ ಇರ್ಬೋದು, ಅಲ್ಲಿ ಇರುವಂತಹ ಭಾವ ಶೈಲಿ, ರಚನೆ, ವಸ್ತು, ವಿಷಯ, ಈ ಎಲ್ಲವುಗಳನ್ನು ಅದು ಉಪಮೆ ರೂಪಕಗಳು ಬಂದರೂ ಬರ್ಬೋದು. ಯಾಕಂದರೆ ವಿದ್ವಾಂಸರು ಆಯ್ದುಕೊಳ್ಳುವ ಒಂದು ಪದ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ ಎಂಥ ಪದ್ಯಗಳನ್ನ ಅವರು ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡ್ಕೊಂಡಿದ್ದಾರೆ ಮತ್ತು ಉಪನ್ಯಾಸ ಹೇಗೆ ನಿರ್ಧಾರವಾಗುತ್ತೆ ಅಂತ. ಬಟ್ ಎನಿಹೌ, ಇದು ಒಂದು ರೀತಿಯ ತುಂಬ ಪ್ರಯತ್ನಗಳಾಗಿಲ್ಲದಿರುವಂಥ ಒಂದು ಕೆಲಸ ಇದು. ಈ ಥರದ ಪ್ರಯತ್ನಗಳು ತುಂಬ ಆಗಿಲ್ಲ ಕನ್ನಡದಲ್ಲಿ, ಅದರಲ್ಲೂ ಹಳಗನ್ನಡದಲ್ಲಿ ನಾನು ಹೇಳ್ತಾ ಇರೋದು ಮುಖ್ಯವಾಗಿ. ಸೊ ಅಂಥದ್ದೊಂದು ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾ ಮಾಡ್ತಾ ಇದ್ದೀವಿ. ಬರುವ ಜನವರಿ ಇಪ್ಪತ್ತೊಂಬತ್ತನೆಯ ತಾರೀಕಿನ ದಿವಸದಿಂದ ಇಪ್ಪತ್ತು ಉಪನ್ಯಾಸಗಳು ನಿರಂತರವಾಗಿ ಮತ್ತೆ ನಡೀತಾ ಇರ್ತವೆ. ಇದರಲ್ಲಿ ಹಳಗನ್ನಡದ ಮೇಲೆ ತುಂಬ ದೊಡ್ಡ ಕೆಲಸವನ್ನು ಮಾಡಿರುವಂತಹ ಇಪ್ಪತ್ತು ಜನ ವಿದ್ವಾಂಸರುಗಳು ಭಾಗವಹಿಸ್ತಾ ಇದ್ದಾರೆ. ಮತ್ತು ನಾವು ಹೊಸಗನ್ನಡದ ಕವನ ಉಪನ್ಯಾಸಗಳನ್ನು ಕೇಳಿದ ಹಾಗೆ ಮತ್ತೆ ನಾವು ಹಳಗನ್ನಡದ ಉಪನ್ಯಾಸಗಳನ್ನು ಕೇಳೋದಕ್ಕೆ ಕೂಡೋಣ. ಇದರಿಂದ ಹಳಗನ್ನಡ ಕವನಗಳನ್ನು, ಹಳಗನ್ನಡ ಕವನ ಅಥವಾ ಪದ್ಯ ಅಥವಾ ಸಾಹಿತ್ಯ, ನೀವು ಏನು ಶಬ್ದ ಆದರೂ ಕರಿಬೋದು. ಸೊ ಅದನ್ನು ಓದುವ ರೀತಿಯಲ್ಲಿ ಯಾವ ಬದಲಾವಣೆಗಳಾಗಬಹುದು, ಏನು ಚರ್ಚೆ ಆಗಬಹುದು, ಈ ಪಶ್ಚಿಮದ ಹೊಸಗನ್ನಡ ಸಾಹಿತ್ಯಕ್ಕೆ ಬಳಸುವ ಸಿದ್ಧಾಂತಗಳನ್ನು ಹಳಗನ್ನಡ ಸಿದ್ಧಾಂತಕ್ಕೆ ಬಳಸಬಹುದೇ, ಬಳಸುವಾಗ ನಾವು ಮಾಡಬೇಕಾಗಿರುವಂಥದ್ದು ಹೊಂದಾಣಿಕೆಗಳೇನು, ಅಥವಾ ಹಳಗನ್ನಡಕ್ಕೆ ಬೇರೆಯದೇ ಆದ ಕಾವ್ಯಮೀಮಾಂಸೆಯೋ ಛಂದಸ್ಸೋ ಇನ್ನೊಂದೋ ಇನ್ನೊಂದೋ ಮತಪಂಥವೋ ಮತ್ತೊಂದು ಮತ್ತೊಂದು ಹಿನ್ನೆಲೆಯ ಬೇರೆ ವಿಧಾನಗಳನ್ನು ಕೂಡ ಉಳಿಸ್ಕೋಬೇಕು, ಅವೆರಡನ್ನು ಬೆಸಿಬೇಕು ಅನ್ನೋ ಆಲೋಚನೆಗಳು ಇದರಿಂದ ಏನಾದರೂ ಹುಟ್ಟೋದಕ್ಕೆ ಸಾಧ್ಯವಾದರೆ ಬಹಳ ದೊಡ್ಡ ನಡಿಗೆ ಆದ ಹಾಗಾಗುತ್ತೆ. ಎಸ್, ಸೊ ನಾವೀಗ ಈ ಕಾವ್ಯ ಕರ್ನಾಟಕ ಸರಣಿಯ ಹಳಗನ್ನಡ ಭಾಗವನ್ನು ಕೇಳೋದಕ್ಕೆ ಸಿದ್ಧರಾಗೋಣ. ನಮಸ್ಕಾರ.